ಶೈವಾಗಮಗಳು ವೈಷ್ಣವಾಗಮಗಳನ್ನು ಸಿದ್ಧಪುರುಷರು, ಸಿದ್ಧರು ಅಂತಿದ್ದಾರಲ್ಲ, ಅವರು ಕೊಟ್ಟಿರುವಂಥದ್ದು. ಯೋಗಿಗಳು ಸಿದ್ಧರು ಕೊಟ್ಟಿರುವಂಥದ್ದು ಈ ಶೈವ ವೈಷ್ಣವ ಶಾಕ್ತ ಆಗಮಗಳು. ಇದೇ ತಾನೇ ಮೇಯ್ನ್ ಮೂರು. ಇನ್ನು ಕೆಲವಿದೆ, ಗಣಪತಿ ಆಗಮ ಇದೆ, ಕೌ ಕೌಮಾರ ಆಗಮ ಇದೆ. ಮಹಾವೀರರ ಕಾಲದ ನಂತರದಲ್ಲಿ ಬಂದಾಗ ಅವರಿಗೆ ಬಹಳ ಮುಖ್ಯವಾಗಿರುವಂಥದ್ದು ಉತ್ತರಾಧ್ಯಯನ ಸೂತ್ರ ಅನ್ನುವಂಥ ಒಂದು ಗ್ರಂಥ. ಮೊದಲು ಹನ್ನೆರಡು ಹೊಟ್ಟೋಯ್ತು, ಆಮೇಲೆ ಬಂದಂಥದ್ದನ್ನೆಲ್ಲ ಡಿವೈಡ್ ಮಾಡಿದಾಗ ಆರು ಖಂಡಗಳು, ಷಟ್ಖಂಡಾಗಮ ಅಂತ ಬಂತು. ಅದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಸಾಹಿತ್ಯ ಕಷಾಯ ಪಾಹುಡ ಅಂತ ಬಂತು, ಅಥವಾ ಕಸಾಯ ಪಾಹುಡ ಅಂತ ಬಂತು. ಆ ಧವಳ ಗ್ರಂಥಗಳೆಲ್ಲ ಜಗತ್ತಿನಲ್ಲಿ ನಷ್ಟವಾಯಿತು. ಅದರ ಫೈನಲ್ ಒಂದು ಕಾಪಿ ಸಿಕ್ಕಿದ್ದು ಮೂಡುಬಿದ್ರಲ್ಲಿ ಮೂಡುಬಿದ್ರಲ್ಲಿ.
ಈ ಜೈನರ ಆಗಮನಕ್ಕೂ ಈಗ ಆಗಮಗಳಿಗೂ ನೀವು ಹೇಳಿದ್ರಿ ಹನ್ನೆರಡು ಹಳೆದಿತ್ತು, ಈಗ ಹನ್ನೆರಡು ಅಂತ, ಅದಕ್ಕೂ ಮತ್ತು ಈಗ ವೈದಿಕರ ಶೈವ ಆಗಮ ಇವುಗಳಿಗೂ ಸಾಮ್ಯತೆ ಇದೆಯಾ ಅಥವಾ ಎರಡು ಹೆಸರು ಮಾತ್ರ ಒಂದೇ, ಬೇರೆ ಬೇರೆ?
ಇಲ್ಲ, ಇದು ಆಗಮ ಅಂದರೆ ಏನು ಗೊತ್ತಾ? ಈಗ ವ್ಯಾಕರಣದಲ್ಲೂ ಆಗಮ ಸಂಧಿ ಅಂತಿದೆ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತ ಮೂರು ಕನ್ನಡ ಸಂಧಿಗಳು ಅಂತ ಸ್ಕೂಲಲ್ಲಿ ಓದ್ತೀವಿ ನಾವು. ನಾನು ಒಂದು ಕಾಲದಲ್ಲಿ ಮೇಷ್ಟ್ರಾಗಿದ್ದಾಗ ಪಾಠ ಮಾಡ್ತಿದ್ದೆ ಅದನ್ನ. ಆಗಮ ಅಂದರೆ ಬರೋದು ಅಂತ ಅಲ್ವಾ? ಆಗಮಿಸಿದರು, ಆಗಮನ. ಆಗಮ ಅಂದರೆ ಬರೋ ಅಂತ, ಬಂದದ್ದು ಅಂತ. ಅಂದರೆ ಬಂದದ್ದು ಅಂದರೆ ವೇದಗಳು ಅಥವಾ ಶ್ರುತಿ ಅನ್ನುವುದು ನಾವು ವೈದಿಕ ದೃಷ್ಟಿಯಿಂದ ಹೇಳಿ ಇದ್ದದ್ದು, ಆಮೇಲೆ ಅದಕ್ಕೆ ಸೇರಿಕೊಳ್ಳುವಂತೆ ಇದು ಬಂದು ಸೇರಿದ್ದು. ಮೊದಲನೇದನ್ನು ಮಾಡಿದವರು ಭಗವಂತ ಅಥವಾ ಆಮೇಲೆ ಅದನ್ನು ಜಗತ್ತಿಗೆ ಕಂಡುಹಿಡಿದು ಕೊಟ್ಟಂಥವರು ಋಷಿಗಳು. ಅದನ್ನು ಆಮೇಲಿನ ಹಂತದಲ್ಲಿ ಯಾರು ವ್ಯಾಖ್ಯಾನ ಮಾಡಿ ಆಗಮಗಳ ಸ್ವರೂಪದಲ್ಲಿ ಕೊಟ್ಟವರು ಆಚಾರ್ಯರು. ಈ ಅರ್ಥದಲ್ಲಿ ನಾವು ತಗೊಳ್ತೀವಿ, ಜೈನರಲ್ಲಿ ಹಂಗೆ ತೊಗೊಳ್ಳಲ್ಲ. ಹಂಗೆ ತೊಗೊಂಬಿಟ್ರೆ ಏನಾಗುತ್ತೆ, ಮಹಾವೀರ ತೀರ್ಥಂಕರ ಎಲ್ಲರೂ ಕೂಡ ಒಂದು ಹೈಯೆಸ್ಟ್ ಅಂತ ತೊಗೊಳಕ್ಕಾಗಲ್ಲ, ಆಚಾರ್ಯರ ಥರ ಆಗ್ಬಿಡ್ತಾರೆ. ಅವರಲ್ಲಿ ಆಚಾರ್ಯರು ಅಂದರೆ ಮುಂದೆ ಬಂದಂಥ ಆಚಾರ್ಯರು, ಕುಂದ ಕುಂದಾಚಾರ್ಯರು, ಏಲಾಚಾರ್ಯರು, ಗೃಧ್ರಪಿಂಚಾಚಾರ್ಯರು, ನಮ್ಮ ಕಾಲದಲ್ಲಿ ಇದ್ದಂತಹ ಬೇರೆ ಬೇರೆ ಆಚಾರ್ಯರು, ಶ್ರವಣ ಬೆಳಗೊಳದಲ್ಲಿ ನಿನ್ನೆ ಮೊನ್ನೆ ತನಕ ಇದ್ದಂಥ ಚಾರುಕೀರ್ತಿ ಭಟ್ಟಾರಕರು, ಇವರೆಲ್ಲ ಆಚಾರ್ಯರು. ಇನ್ನೂ ಅನೇಕ ಆಚಾರ್ಯರಿದ್ದಾರೆ. ಅಂದರೆ ಆ ಜ್ಞಾನವನ್ನು ಜಗತ್ತಿಗೆ ಯಾರು ವಿವರಿಸ್ತಾರೆ ಅವರು ಆಚಾರ್ಯರು. ವ್ಯತ್ಯಾಸ ನೀವು ಕೇಳಿದ್ರಲ್ಲ, ಇದನ್ನು ಸಿದ್ಧಪುರುಷರು ಅಂದರೆ ಶೈವಾಗಮಗಳು ವೈಷ್ಣವಾಗಮಗಳನ್ನು ಸಿದ್ಧಪುರುಷರು, ಸಿದ್ಧರು ಅಂತಿದ್ದಾರಲ್ಲ, ಅವರು ಕೊಟ್ಟಿರುವಂಥದ್ದು. ಯೋಗಿಗಳು ಸಿದ್ಧರು ಕೊಟ್ಟಿರುವಂಥದ್ದು ಈ ಶೈವ ವೈಷ್ಣವ ಶಾಕ್ತ ಆಗಮಗಳು. ಇದೇ ತಾನೇ ಮೇಯ್ನ್ ಮೂರು. ಇನ್ನು ಕೆಲವಿದೆ, ಗಣಪತಿ ಆಗಮ ಇದೆ, ಕೌ ಕೌಮಾರ ಆಗಮ ಇದೆ. ಆಮೇಲೆ ಅವರಲ್ಲಿ ಅದು ಸ್ವತಃ ಭಗವಂತ, ಭಗವಂತ ಅಂದರೆ ಆಮೇಲೆ ಹೇಳ್ತೀನಿ ಅದನ್ನ, ದೇವರು ಅನ್ನೋ ಅರ್ಥ ಅಲ್ಲ, ಈ ಭಗವಂತ ಮಹಾವೀರನ ವಾಣಿ, ಮಹಾವೀರನ ವಾಣಿ ಅದು ಅವರಿಗೆ ಆಗಮ. ಇದು ಈ ಮಹಾವೀರನ ಮಹಾವೀರರ ಕಾಲದ ನಂತರದಲ್ಲಿ ಬಂದಾಗ ಅವರಿಗೆ ಬಹಳ ಮುಖ್ಯವಾಗಿರುವಂಥದ್ದು ಉತ್ತರಾಧ್ಯಯನ ಸೂತ್ರ ಅನ್ನುವಂಥ ಒಂದು ಗ್ರಂಥ. ಪ್ರಾಕೃತದಲ್ಲಿ ಹೆಚ್ಚು ಬಂತು ಅಂತ ಹೇಳಿದ್ನಲ್ಲ, ಷಟ್ಖಂಡಾಗಮ ಅಂತ ಬಂತು. ಮೊದಲು ಹನ್ನೆರಡು ಹೊಟ್ಟೋಯ್ತು, ಆಮೇಲೆ ಬಂದಂಥದ್ದನ್ನೆಲ್ಲ ಡಿವೈಡ್ ಮಾಡಿದಾಗ ಆರು ಖಂಡಗಳು, ಷಟ್ಖಂಡಾಗಮ ಅಂತ ಬಂತು. ಅದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಸಾಹಿತ್ಯ ಕಷಾಯ ಪಾಹುಡ ಅಂತ ಬಂತು, ಅಥವಾ ಕಸಾಯ ಪಾಹುಡ ಅಂತ ಬಂತು. ಅದರ ಮೇಲೆ ಅನೇಕರು ವ್ಯಾಖ್ಯಾನಗಳನ್ನು ಮಾಡ್ಕೊಂಡು ಬಂದಿದ್ದು ಧವಳ, ಜಯಧವಳ, ಅತಿಧವಳ ಅಂತ ಬಂತು. ಆ ಧವಳ ಗ್ರಂಥಗಳೆಲ್ಲ ಜಗತ್ತಿನಲ್ಲಿ ನಷ್ಟವಾಯಿತು. ಅದರ ಫೈನಲ್ ಒಂದು ಕಾಪಿ ಸಿಕ್ಕಿದ್ದು ಮೂಡುಬಿದ್ರೆಯಲ್ಲಿ, ಮೂಡುಬಿದ್ರೆಯಲ್ಲಿ ಮೂಡುಬಿದ್ರೆ ಮಠದಲ್ಲಿ ಇವತ್ತು ಉಂಟು ಧವಳದ ಕಾಪಿ. ಆ ಧವಳಗಳೆಲ್ಲ ಈಗ ಧವಳ ಗ್ರಂಥಗಳೆಲ್ಲ, ಹಾಗಾಗಿ ಧವಳ ಅನ್ನೋದು ಜೈನರ ಮನೆಗಳಲ್ಲಿ ಹೆಚ್ಚು ಬಳಕೆಯಲ್ಲಿ ಇವತ್ತಿಗೂ ಇರುವಂಥ ಪದ ಧವಳ ಅಂತೇಳಿ, ಧವಳ ಕೀರ್ತಿ ಅಂತೆಲ್ಲ ಮಾತುಗಳು ಬರುತ್ತೆ. ಅದು ಉಳ್ಕೊಂತು. ಅದರೊಳಗಡೆ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಜೈನ ತತ್ವಜ್ಞಾನದ ಸಾರವತ್ತಾದ ಭಾಗ ಯಾವುದಿದೆ ಅದನ್ನು ತುಂಬ ವಿವರವಾಗಿ ಅದನ್ನು ಬರೆದಿಟ್ಟಿದ್ದಾರೆ. ಇದು ಜೈನ ಸಾಹಿತ್ಯ. ಇತ್ತೀಚೆಗೆ ಆ ಗ್ರಂಥಗಳೆಲ್ಲ ಪ್ರಾಕೃತ ಭಾಷೆಯಿಂದ, ಅದು ಹಿಂದಿಯಲ್ಲಿತ್ತು ಮುಂಚೆ, ಸಾಕಷ್ಟು ಹಿಂದಿಯಲ್ಲದು, ಹಿಂದಿಯಲ್ಲಿ ತುಂಬ ಕೆಲಸ ಆಗಿದೆ, ಅದು ಕನ್ನಡದಲ್ಲೂ ಕೂಡ ಇವಾಗ ಅದು ನಮಗೆ ಸಿಗ್ತಾ ಇದೆ ಈಗ.